ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ರಾಮನ ವನವಾಸ ನಿಶ್ಚಯವನ್ನು ಕೌಸಲ್ಯೆಯು ಅನುಮೋದಿಸಿದುದು ಎಂಬ 24ನೆಯ ಸರ್ಗಕ್ಕೆ ಸ್ವಾಗತ. ಕೌಸಲ್ಯೆಯು ಶ್ರೀರಾಮನನ್ನೇ ಗಮನಿಸುತ್ತಿದ್ದಳು. ಲಕ್ಷ್ಮಣನ ವೀರಾವೇಶದ ಮಾತುಗಳ ನಂತರವೂ ನಾನು ದೈವವನ್ನೇ ಎದುರು ಹಾಕಿಕೊಂಡು, ತಂದೆ ತಾಯಿ ಎಲ್ಲರನ್ನೂ ಎದುರು ಹಾಕಿಕೊಂಡು ಶ್ರೀರಾಮನನ್ನು ಅಯೋಧ್ಯೆಯಲ್ಲಿ ಪ್ರತಿಷ್ಠಿಸುವನೆಂಬ ಲಕ್ಷ್ಮಣನ ವೀರಾವೇಶದ ಮಾತುಗಳ ನಂತರವೂ ಅಯೋಧ್ಯೆಯ ಸಮಸ್ತ ಪ್ರಜಾವರ್ಗವೂ ಕೂಡ ಶ್ರೀರಾಮನೇ ಮುಂದಿನ ರಾಜನಾಗಬೇಕೆಂದು ಬಯಸುತ್ತಿರುವುದನ್ನು ಹಾಗೂ ಸಮಸ್ತ ಸಾಮಂತರಾಜರು ಮಂತ್ರಿಗಳು ಎಲ್ಲರೂ ಕೂಡ ಶ್ರೀರಾಮನ ಪರವಾಗಿಯೇ ಇರುವುದು, ಕೌಸಲ್ಯೆಯನ್ನು ಹೊರತುಪಡಿಸಿ ಸಮಸ್ತ ಲೋಕವೇ ಶ್ರೀರಾಮನ ಹಿಂದೆ ನಿಂತಿದ್ದರೂ ಕೂಡ ಶ್ರೀರಾಮನು ತನ್ನ ಧರ್ಮದಿಂದ ಸ್ವಲ್ಪವೂ ವಿಚಲಿತನಾಗದೆ ಯಾವುದನ್ನು ಅನುಸರಿಸಬೇಕು, ಯಾವುದನ್ನು ಮಾಡಬೇಕು ಅದರತ್ತ ನಿಶ್ಚಿತವಾದ ರೀತಿಯಲ್ಲಿ ನಡೆಯುವುದನ್ನು ಗಮನಿಸಿ ಕೌಸಲ್ಯೆಯು ತನ್ನ ಮಗನು ತಾನು ಅನುಸರಿಸುವ ಧರ್ಮದಿಂದ ವಿಚಲಿತನಾಗುವುದಿಲ್ಲ ಎಂದು ಭಾವಿಸಿ ಆತನ ನಿರ್ಧಾರವನ್ನೇ ಕೊನೆಗೆ ಅನುಮೋದಿಸುತ್ತಾಳೆ. ರಾಮಾಯಣದ ಉದ್ದಕ್ಕೂ ಕೂಡ ಶ್ರೀರಾಮನು ಇಂತಹ ಅಗ್ನಿಪರೀಕ್ಷೆಗಳನ್ನು ಅದೆಷ್ಟೋ ಎದುರಿಸುತ್ತಾನೆ. ಆದರೆ ಯಾವುದು ಧರ್ಮವು, ಯಾವುದು ಭವಿಷ್ಯದ ಸಾವಿರಾರು ವರ್ಷಗಳವರೆಗೂ ಜನರಿಗೆ ಅನುಸರಿಸಲು ಯೋಗ್ಯವಾದ ಮೇಲ್ಪಂಕ್ತಿಯಾಗಿರುವುದು, ಅದನ್ನೇ ಶ್ರೀರಾಮಚಂದ್ರನು ಅನುಸರಿಸುತ್ತಾನೆ. ಆತನ ಜೀವನದಲ್ಲಿ ಸ್ವಲ್ಪವೂ ಕಳಂಕವಿರುವುದಿಲ್ಲ. ನಮ್ಮ ಮನಸ್ಸಿಗೆ ನಮ್ಮ ದೃಷ್ಟಿಯಿಂದ ನೋಡುವಾಗ ಶ್ರೀರಾಮನ ಜೀವನದಲ್ಲಿ ಅದೆಷ್ಟೋ ಕಳಂಕಗಳನ್ನು ಗುರುತಿಸಬಹುದು. ಆದರೆ ಸಮಾಧಾನದ ದೃಷ್ಟಿಯಿಂದ ನೋಡಿದರೆ, ಲೋಕಹಿತದ ದೃಷ್ಟಿಯಿಂದ ನೋಡಿದರೆ ಶ್ರೀರಾಮನು ಮಾಡಿದುದರಲ್ಲಿ ಒಂದೇ ಒಂದು ಸಣ್ಣ ತಪ್ಪು ಕೂಡ ಕಾಣಿಸುವುದಿಲ್ಲ. ಕೌಸಲ್ಯೆಯು ಹೀಗೆ ಪಿತೃವಾಕ್ಯ ಪರಿಪಾಲನದಲ್ಲಿಯೇ ರಾಮನು ದೃಢ ಸಂಕಲ್ಪವುಳ್ಳವನಾಗಿರುವುದನ್ನು ನೋಡಿ ಕಣ್ಣೀರು ಸುರಿಸುತ್ತಾ ಧರ್ಮಯುಕ್ತವಾದ ಒಂದಾನೊಂದು ಮಾತನ್ನು ಹೇಳುವಳು. ವತ್ಸ ರಾಮನೇ, ನೀನು ಇದುವರೆಗೆ ದುಃಖವೆಂಬುದನ್ನೇ ಕಂಡವನಲ್ಲ. ಧರ್ಮರೂಪನೆನಿಸಿಕೊಂಡು ಸಮಸ್ತ ಪ್ರಾಣಿಗಳಿಗೂ ಪ್ರಿಯವನ್ನೇ ನುಡಿಯತಕ್ಕ ಸುಸ್ವಭಾವವುಳ್ಳವನು. ರಾಜಾಧಿರಾಜನಾದ ದಶರಥನಿಗೆ ನನ್ನಲ್ಲಿ ಹುಟ್ಟಿರುವ ನೀನು ಕಾಡಿಗೆ ಹೋಗಿ ಅಲ್ಲಿ ಉದಿಸಿರುವ ಧಾನ್ಯ ಕಣಗಳನ್ನು ಆಯುತ್ತಾ ಅದರಿಂದಲೇ ಜೀವಿಸುತ್ತಿರಬೇಕಾಗಿ ಬಂದಿರುವುದಲ್ಲ.
ಸುಕುಮಾರಾಂಗನಾದ ನೀನು ಈ ಕೆಲಸವನ್ನು ಹೇಗೆ ಮಾಡಬಲ್ಲೆ? ಯಾವ ತನ್ನನ್ನು ಆಶ್ರಯಿಸಿ ಬದುಕುತ್ತಿರುವ ಭೃತ್ಯವರ್ಗಗಳೆಲ್ಲವೂ ಮೃಷ್ಟಾನ್ನವನ್ನು ಭುಜಿಸುತ್ತಿರುವರೋ ಅಂತಹ ಉದಾರ ಪ್ರಭುವಾದ ನೀನು ಈಗ ಕಾಡಿನಲ್ಲಿ ಸುತ್ತಿ ಗೆಡ್ಡೆ ಗೆಣಸುಗಳನ್ನು ಹಣ್ಣು ಹಂಪಲುಗಳನ್ನು ತಿಂದು ಹೇಗೆ ಜೀವಿಸಬಲ್ಲೆ? ಏಕೆಂದರೆ ಇಲ್ಲಿಂದ ಮುಂದೆ ಶ್ರೀರಾಮನು ವನವಾಸದಲ್ಲಿ ತಾನೇ ಗೆಡ್ಡೆ ಗೆಣಸುಗಳನ್ನು ಆಯ್ದು ತಂದು ತಿನ್ನಬೇಕಾಗುತ್ತದೆ. ಆತನ ಭೃತ್ಯ ವರ್ಗವು ಅರಮನೆಯಲ್ಲಿದ್ದು ಮೃಷ್ಟಾನ್ನ ಭೋಜನವನ್ನು ಮಾಡುತ್ತಿರುತ್ತದೆ. ದಶರಥ ರಾಜನು ತನಗೆ ಪರಮಪ್ರಿಯನಾಗಿಯೂ ಮಹಾಗುಣಾಢ್ಯನಾಗಿಯೂ ಇರುವ ರಾಮನನ್ನು ಕಾಡಿಗೆ ಕಳುಹಿಸಿಬಿಡುವನೆಂಬ ಮಾತನ್ನು ಕೇಳಿದರೂ ಯಾರೂ ನಂಬಲಾರರು. ಅಥವಾ ಒಂದು ವೇಳೆ ನಂಬಿದರೂ ಮಹಾಘೋರವಾದ ಈ ವ್ಯಸನ ವಾರ್ತೆಯನ್ನು ಕೇಳಿ ಯಾರೂ ಅಂಜದಿರಲಾರರು. ಎಷ್ಟು ಹೇಳಿದರೇನು, ಮುಖ್ಯವಾಗಿ ದೈವ ಸಂಕಲ್ಪಕ್ಕೆ ಯಾವುದು ಎದಿರಲ್ಲ. ಸಮಸ್ತ ಲೋಕದ ಸಮಸ್ತ ವ್ಯಾಪಾರಗಳಿಗೂ ದೈವವೇ ನಿಯಾಮಕವು. ಸರ್ವಲೋಕಪ್ರಿಯನಾದ ನಿನಗೂ ವನವಾಸವು ಪ್ರಾಪ್ತವಾದ ಮೇಲೆ ಇದು ದೈವಾಧೀನವಲ್ಲದೆ ಮತ್ತೇನು? ವತ್ಸನೆ, ನಿನ್ನ ನಿಟ್ಟುಸಿರಿನ ಆಯಾಸದಿಂದ ಉಂಟಾಗಿ ನನ್ನಲ್ಲಿ ಈಗ ಅಡಗಿರುವ ಶೋಕಾಗ್ನಿಯು ಸುಮ್ಮನೆ ಹೋಗತಕ್ಕದಲ್ಲ. ನಿನ್ನನ್ನು ಕಾಣದುದರಿಂದ ಆಗಾಗ ಉಂಟಾಗತಕ್ಕ ಸಂಕಟವೇ ಗಾಳಿಯಂತೆ ಆ ಅಗ್ನಿಯನ್ನು ಹೆಚ್ಚಿಸುವುದಕ್ಕೆ ಸಹಕಾರಿಯಾಗುವುದು. ನನ್ನ ಪ್ರಲಾಪದಿಂದ ಉಂಟಾದ ಈ ದುಃಖವೇ ಕಟ್ಟಿಗೆಯಾಗಿ, ನನ್ನ ಕಣ್ಣೀರುಗಳೇ ಆಜ್ಯಾಹುತಿಯಾಗಿ, ನನ್ನ ಮನಸ್ಸಿನ ಚಿಂತೆಯ ಬೇಗೆಯೆಂಬ ಹೊಗೆಯ ಪರಂಪರೆಯನ್ನು ಹೊರಡಿಸುತ್ತಾ ನಿನ್ನ ಅಗಲಿಕೆಯಿಂದ ಮಹತ್ತಾಗಿ ಬೆಳೆದು ನೀನಿಲ್ಲದ ಸಮಯದಲ್ಲಿ ಒಣಗಿದ ಪೊದೆಯನ್ನು ಕಾಡುಗಿಚ್ಚು ಹೇಗೋ ಹಾಗೆ ನನ್ನ ದೇಹವನ್ನು ಸಂಪೂರ್ಣವಾಗಿ ಸುಟ್ಟು ಬಿಡುವುದರಲ್ಲಿ ಸ್ವಲ್ಪವೂ ಸಂದೇಹವಿಲ್ಲ. ವತ್ಸ ರಾಮನೇ, ಹಸುವು ತನ್ನ ಕರುವು ಹೋದ ದಾರಿಯನ್ನೇ ಅನುಸರಿಸಿ ಹೋಗುವಂತೆ ನೀನು ಹೋಗುವ ಕಡೆಗೆ ನಾನು ಬರುವೆನು ಎಂದಳು. ಪುರುಷ ಶ್ರೇಷ್ಠನಾದ ರಾಮನು ತಾಯಿಯು ಹೇಳಿದ ಆ ಮಾತನ್ನು ಕೇಳಿ ವ್ಯಸನದಿಂದ ಬಹಳವಾಗಿ ಕೊರಗುತ್ತಿರುವ ಆಕೆಯನ್ನು ನೋಡಿ, ಎಲೈ ಮಾತೆ, ಮೊದಲೇ ಕೈಕೇಯಿಯು ತಂದೆಯಾದ ದಶರಥನನ್ನು ತನ್ನ ಮೋಹಪಾಶಕ್ಕೆ ಸಿಕ್ಕಿಸಿಕೊಂಡು ಮೋಸಗೊಳಿಸುತ್ತಿರುವಳು. ಈಗ ನಾನೂ ಕಾಡಿಗೆ ಹೊರಟು ಹೋಗುವೆನು. ನೀನೂ ನನ್ನ ಹಿಂದೆ ಹೊರಟು ಬಂದರೆ ಆಗ ದಶರಥನು ಬದುಕುವುದೇ ಕಷ್ಟವಾಗುವುದು. ನಿಜವಾಗಿ ಆತನು ಪ್ರಾಣವನ್ನೇ ಕಳೆದುಕೊಳ್ಳಬೇಕಾಗುವುದು. ಗಂಡನನ್ನು ಬಿಟ್ಟು ಹೊರಟು ಹೋಗುವುದಕ್ಕಿಂತ ಸ್ತ್ರೀಯರಿಗೆ ಬೇರೆ ಕ್ರೂರ ಕಾರ್ಯವೇನುಂಟು? ನೆನಪಿರಲಿ, ಜೀವನದ ಮೊದಲ ಕೆಲ ವರ್ಷಗಳಷ್ಟೇ ಪುರುಷನಾಗಲಿ ಸ್ತ್ರೀಯಾಗಲಿ ತಮ್ಮ ತಂದೆ ತಾಯಿಯರೊಂದಿಗೆ ಕಳೆಯುತ್ತಾರೆ. ಜೀವನದ ಬಹುಪಾಲು ವರುಷ, ಬಹುಶಃ ಅವರೇನಾದರೂ 70-80 ವಯಸ್ಸಿನವರೆಗೆ ಬದುಕಿದ್ದರೆ ಸುಮಾರು 50ಕ್ಕೂ ಹೆಚ್ಚು ವರ್ಷಗಳು ತಮ್ಮ ಪರಸ್ಪರ ಸಂಗಾತಿಗಳೊಡನೆ ಕಳೆಯುತ್ತಾರೆ.
ನಿನ್ನಂತಹ ಪಾತಿವೃತ್ಯ ಪರಾಯಣರಾದ ಸ್ತ್ರೀಯರು ಎಂದಿಗೂ ಈ ಆಲೋಚನೆಯನ್ನು ಮಾಡಬಾರದು. ಇದನ್ನು ಮನಸ್ಸಿನಲ್ಲಿ ಯೋಚಿಸುವುದು ಕೂಡ ನ್ಯಾಯವಲ್ಲ. ಕಕುಸ್ಥ ವಂಶದಲ್ಲಿ ಹುಟ್ಟಿ ಈ ಭೂಮಿಗೆಲ್ಲ ಒಡೆಯನೆನಿಸಿಕೊಂಡಿರುವ ನಮ್ಮ ತಂದೆಯು ಬದುಕಿರುವವರೆಗೆ ಇದೇ ಶಾಶ್ವತ ಧರ್ಮವು ಎಂದನು. ಇದನ್ನು ಕೇಳಿ ಯುಕ್ತಾಯುಕ್ತವನ್ನು ಚೆನ್ನಾಗಿ ವಿಚಾರಿಸಿ ತಿಳಿಯಬಲ್ಲ ಆ ಕೌಸಲ್ಯೆಯು ಆತನ ಧರ್ಮ ಸಂಕಲ್ಪವನ್ನು ನೋಡಿ ಮನಸ್ಸಿನಲ್ಲಿ ಸ್ವಲ್ಪ ಸಂತೋಷವನ್ನು ಹೊಂದಿ ತನಗೆ ದುಃಖ ನಿವಾರಕನಾದ ಆ ರಾಮನನ್ನು ಕುರಿತು, ವತ್ಸನೆ, ಸರಿ, ಇನ್ನು ಮಾಡತಕ್ಕುದೇನು, ಹಾಗೆಯೇ ನಡೆಸುತ್ತಿರುವೆನು ಎಂದಳು. ಧಾರ್ಮಿಕರಲ್ಲಿ ಮೇಲೆನಿಸಿಕೊಂಡ ರಾಮನು ತಾಯಿಯು ಹೇಳಿದ ಆ ಮಾತನ್ನು ಕೇಳಿ ಇನ್ನೂ ವ್ಯಸನದಲ್ಲಿಯೇ ಮುಳುಗಿರುವ ಆಕೆಯನ್ನು ನೋಡಿ ಪುನಃ ಒಂದಾನೊಂದು ಮಾತನ್ನು ಹೇಳುವನು. ಎಲೆ ತಾಯಿ, ತಂದೆಯ ಮಾತನ್ನು ನಡೆಸಬೇಕೆಂಬ ನಿಯಮವು ನನಗೆ ಮಾತ್ರವೇ ಅಲ್ಲ, ನಿನಗೂ ಆತನ ಆಜ್ಞೆಯಂತೆಯೇ ನಡೆಯುವುದು ಮುಖ್ಯ ಕರ್ತವ್ಯವು. ಆತನನ್ನು ನಿನ್ನ ಗಂಡನೆಂದು ಮಾತ್ರವೇ ಎಣಿಸಬೇಡ. ಆತನೇ ನಮಗೆಲ್ಲರಿಗೂ ರಾಜನು, ಆತನೇ ನಮಗೆ ಸರ್ವ ವಿಷಯಗಳಲ್ಲಿಯೂ ನಿಯಾಮಕನಾದ ಪ್ರಭುವು. ಆದುದರಿಂದ ನಮ್ಮೆಲ್ಲರಿಗೂ ಆತನ ಆಜ್ಞೆಯನ್ನು ನಡೆಸಬೇಕಾದುದೇ ಪರಮ ಧರ್ಮವು. ಅಮ್ಮ, ಈಗ ನಾನು ನಿನ್ನ ಮಾತನ್ನು ಲಕ್ಷೀಕರಿಸದೆ ಕಾಡಿಗೆ ಹೋಗುವೆನೆಂದು ನೀನು ನನ್ನಲ್ಲಿ ಕೋಪಿಸಬೇಡ. ಮೊದಲು 9 ವರ್ಷಗಳು, ಅದರ ಮೇಲೆ 5 ವರ್ಷಗಳು ನಾನು ಕಾಡಿನಲ್ಲಿರಬೇಕಾದುದು. ಅಷ್ಟೇ ಅಲ್ಲವೇ, ಒಟ್ಟು 14 ವರ್ಷಗಳು. ಈ ಬಹು ಸ್ವಲ್ಪ ಕಾಲವನ್ನು ಕಾಡಿನಲ್ಲಿ ವಿನೋದದಿಂದ ಕಳೆದು ಕಾಲಹರಣವನ್ನು ಮಾಡಿ ಸಂತೋಷದಿಂದ ಹಿಂತಿರುಗಿ ಬಂದು ಆಮೇಲೆ ಎಂದೆಂದಿಗೂ ನಿನ್ನ ಆಜ್ಞಾಧಾರಕನಾಗಿರುವೆನು ಎಂದನು. ಈ ಮಾತನ್ನು ಕೇಳಿ ಪುತ್ರವತ್ಸಲೆಯಾದ ಆ ಕೌಸಲ್ಯೆಯು ತನ್ನ ಮನಸ್ಸಿನ ದುಃಖವನ್ನು ತಡೆಯಲಾರದೆ ಕಣ್ಣೀರನ್ನು ಬಿಡುತ್ತಾ ಪ್ರಿಯ ಪುತ್ರನಾದ ರಾಮನನ್ನು ಕುರಿತು, ಎಲೈ ವತ್ಸನೆ, ನೀನು ಹೇಳುವುದೇನೋ ನಿಜವು. ಆದರೂ ಸವತಿಯರ ನಡುವೆ ಸಿಕ್ಕಿಕೊಂಡು ನಾನು ಎಂದಿಗೂ ಜೀವಿಸಿರಲಾರೆನು. ತಂದೆಯ ಆಜ್ಞೆಯಂತೆ ನೀನು ಕಾಡಿಗೆ ಹೋಗಬೇಕೆಂದೇ ನಿಶ್ಚಯಿಸಿರುವ ಪಕ್ಷದಲ್ಲಿ ನನ್ನನ್ನು ನಿನ್ನೊಡನೆಯೇ ಕರೆದುಕೊಂಡು ಹೋಗು. ಕಾಡು ಜಿಂಕೆಯಂತೆ ನಾನು ಅಲ್ಲಿಯೇ ಇದ್ದು ಕಾಲವನ್ನು ಕಳೆಯುವೆನು ಎಂದಳು. ಹೀಗೆ ಗೋಳಿಡುತ್ತಿರುವ ತಾಯಿಯ ದುಃಖವನ್ನು ರಾಮನು ನೋಡಿ ಸಹಿಸಲಾರದೆ ತಾನೂ ಅಳುತ್ತಾ, ಅಮ್ಮ, ಸ್ತ್ರೀಯರು ಬದುಕಿರುವವರೆಗೂ ಗಂಡನೇ ದೈವವು, ಆ ಗಂಡನೇ ಪ್ರಭುವು. ಆದುದರಿಂದ ನನಗೂ ಆ ದಶರಥನೇ ನಿಯಾಮಕನು. ಈ ಲೋಕಕ್ಕೆಲ್ಲಕ್ಕೂ ನಾಥನೆನಿಸಿಕೊಂಡ ಮಹಾಬುದ್ಧಿವಂತನಾದ ಆ ರಾಜನು ಬದುಕಿರುವಾಗಲೇ ನಾವು ಅನಾಥರೆಂದು ಹೇಳಿಕೊಳ್ಳುವುದು ಉಚಿತವೇ? ಆದುದರಿಂದ ನಿನ್ನನ್ನು ಪೋಷಿಸತಕ್ಕ ರಾಜನಿರುವಾಗ ನೀನು ಹೇಗೆ ತಾನೇ ಅನಾಥೆಯಾಗುವೆ?
ಭರತನ ವಿಷಯದಲ್ಲಿಯೂ ನೀನು ಬೇರೆ ವಿಧವಾಗಿ ಯೋಚಿಸಬೇಕಾದುದಿಲ್ಲ. ಆತನು ಬಹಳ ಧರ್ಮಬುದ್ಧಿಯುಳ್ಳವನು, ಸಮಸ್ತ ಭೂತಗಳಲ್ಲಿಯೂ ಪ್ರಿಯವನ್ನೇ ನುಡಿಯತಕ್ಕವನು, ಯಾವಾಗಲೂ ಧರ್ಮವನ್ನು ಬಿಟ್ಟು ಹೋಗತಕ್ಕವನಲ್ಲ. ಆತನ ವಿಷಯದಲ್ಲಿ ನೀನು ಸ್ವಲ್ಪವೂ ಶಂಕಿಸಬೇಕಾದುದಿಲ್ಲ. ಎಲೈ ಜನನಿ, ಅದೆಲ್ಲವೂ ಹಾಗಿರಲಿ. ನಾನು ಇತ್ತಲಾಗಿ ಕಾಡಿಗೆ ಹೊರಟ ಮೇಲೆ ತಂದೆಯಾದ ದಶರಥನು ಈ ಪುತ್ರ ವಿರಹದಿಂದ ಸ್ವಲ್ಪವೂ ಆಯಾಸ ಪಡದ ಹಾಗೆ ನೋಡಿಕೊಳ್ಳುವ ಭಾರವು ನಿನಗೆ ಸೇರಿದೆ. ಬಹು ಜಾಗರೂಕಳಾಗಿ ಆತನ ಕ್ಷೇಮ ಲಾಭವನ್ನು ವಿಚಾರಿಸುತ್ತಿರು. ಯಾರಿಗಾದರೇನು, ಪುತ್ರ ವಿರಹವೆಂಬುದು ಬಹಳ ವ್ಯಸನವನ್ನು ಉಂಟು ಮಾಡುವುದು. ನಮ್ಮ ತಂದೆಯು ಮೊದಲೇ ವೃದ್ಧನು. ಇದರ ಮೇಲೆ ಭಯಂಕರವಾದ ಈ ಪುತ್ರ ಶೋಕವು ಆತನ ದೇಹವನ್ನು ಕೆಡಿಸದಂತೆ ನೀನು ಎಚ್ಚರಿಕೆಯಿಂದ ಆತನಿಗೆ ಹಿತವಾದ ಕಾರ್ಯಗಳನ್ನು ಮಾಡುತ್ತಿರು. ಅಮ್ಮ, ನಿನಗೆ ನಾನು ಹೇಳಬೇಕಾದುದೊಂದು ಇಲ್ಲವು. ಆದರೂ ಒಂದೆರಡು ವಿಷಯಗಳನ್ನು ನಿನಗೆ ಜ್ಞಾಪಿಸುವೆನು, ಕೇಳು. ಯಾವಾಗಲೂ ವ್ರತೋಪವಾಸಗಳನ್ನು ನಡೆಸಿ ಉತ್ತಮ ಸ್ತ್ರೀಯೆನಿಸಿಕೊಂಡಿದ್ದರು ಯಾವಳು ತನ್ನ ಪತಿಯನ್ನು ಅನುಸರಿಸಿ ನಡೆಯದಿರುವಳು ಅಂತಹವಳು ಪಾಪಗತಿಯನ್ನು ಹೊಂದುವಳೇ ಹೊರತು ಎಂದಿಗೂ ಸದ್ಗತಿಯನ್ನು ಪಡೆಯಲಾರಳು. ಎಷ್ಟೋ ಮಂದಿ ಹೆಂಗಸರು ಮನೆಯಲ್ಲಿ ವ್ರತೋಪವಾಸಗಳನ್ನು ಆಚರಿಸುವುದೇ ಅತ್ಯಂತ ಮುಖ್ಯವೆಂದು ಭಾವಿಸಿ ತಮ್ಮ ಸಂಸಾರವನ್ನೇ ಕಡೆಗಣಿಸುತ್ತಾರೆ. ಇದು ಕೇವಲ ಸ್ತ್ರೀಯರಿಗೆ ಮಾತ್ರ ಸೀಮಿತವೆಂದು ಭಾವಿಸಬೇಡಿ. ಪುರುಷರಲ್ಲಿಯೂ ಕೂಡ ಎಷ್ಟೋ ಮಂದಿ ಲೋಕಹಿತಕ್ಕಾಗಿಯೇ ತಾನು ನಿಂತಿರುವೆನೆಂದು ಭಾವಿಸಿ ತಮ್ಮ ಸ್ವಂತ ಸಂಸಾರವನ್ನೇ ಕಡೆಗಣಿಸುತ್ತಾರೆ. ಹಾಗೆ ಲೋಕಹಿತವನ್ನೇ ಸಾಧಿಸಬೇಕೆಂದು ಇರುವವರು ಸಂಸಾರವನ್ನು ಕಟ್ಟಿಕೊಳ್ಳಬಾರದು. ಒಮ್ಮೆ ಸಂಸಾರವನ್ನು ಕಟ್ಟಿಕೊಂಡ ಮೇಲೆ ಸಂಸಾರಕ್ಕೂ ಲೋಕಹಿತಕ್ಕೂ ನಡುವೆ ಯೋಗ್ಯವಾದ ರೀತಿಯಲ್ಲಿ ಎರಡನ್ನೂ ತೂಗಿಸಿಕೊಂಡು ಹೋಗುವಂತಹ ಚಾಕಚಕ್ಯತೆ ಅವರಲ್ಲಿ ಇರಬೇಕು. ಇಲ್ಲವಾದರೆ ಒಂದು ಲೋಕಹಿತ ನಾಶವಾಗುತ್ತದೆ, ಇಲ್ಲ ಅವರ ಸಂಸಾರವೇ ನಾಶವಾಗುತ್ತದೆ. ಎರಡಲ್ಲಿ ಯಾವುದು ಕೂಡ ಹಾಳಾದರೂ ಅಂತಿಮವಾಗಿ ದುಃಖವನ್ನು ಅನುಭವಿಸುವುದು ಆ ಪುರುಷನೇ ಅಥವಾ ಆ ಸ್ತ್ರೀಯೇ ಹೊರತು ಲೋಕವಲ್ಲ ಅಥವಾ ಆ ಸಮುದಾಯವೂ ಅಲ್ಲ. ಆದ್ದರಿಂದ ಸ್ತ್ರೀಯರಿಗೆ ತಮ್ಮ ಸಂಸಾರ, ಗಂಡ, ಮಕ್ಕಳು ಇದೇ ಮುಖ್ಯವಾಗಿರುವಂತೆ ಪುರುಷನಾದವನಿಗೂ ಕೂಡ ತನ್ನ ಹೆಂಡತಿಯ ಸುರಕ್ಷೆ, ಮಕ್ಕಳ ಭವಿಷ್ಯ ಇದೇ ಮುಖ್ಯವಾಗಿರುತ್ತದೆ. ಅದನ್ನು ನಿರಾಕರಿಸುವಂತಹ ವ್ಯಕ್ತಿಗಳು ಮೊದಲು ಮದುವೆಯನ್ನೇ ಮಾಡಿಕೊಳ್ಳಬಾರದು. ಒಂದೊಮ್ಮೆ ಮದುವೆಯಾದರೂ ಮಕ್ಕಳನ್ನು ಪಡೆಯುವ ಗೋಜಿಗೆ ಹೋಗಬಾರದು. ಮದುವೆಯಾದ ಮೇಲೆ ಮಕ್ಕಳನ್ನು ಪಡೆದ ಮೇಲೆ ಸಂಸಾರಕ್ಕೂ ಯೋಗ್ಯವಾದಂತಹ ಪ್ರಾಶಸ್ತ್ಯವನ್ನು ನೀಡದೆ ಹೋದರೆ ಅವರು ಮಾಡುವ ಇತರ ಯಾವುದೇ ಕಾರ್ಯವೂ ಯಶಸ್ವಿಯಾಗುವುದಿಲ್ಲ.
ಹೆಂಗಸರಿಗೆ ಪತಿ ಶುಶ್ರೂಷೆಯೊಂದೇ ಸ್ವರ್ಗಪ್ರಾಪ್ತಿಗೆ ಮುಖ್ಯ ಸಾಧನವು. ಗುರು ಹಿರಿಯರಿಗೆ ನಮಸ್ಕರಿಸದೆ, ದೈವ ಭಕ್ತಿಯಿಲ್ಲದೆ ಕೇವಲ ನಾಸ್ತಿಕಳಾದ ಹೆಂಗಸು ಕೂಡ ಪತಿ ಶುಶ್ರೂಷೆಯನ್ನು ಮಾಡಿದ ಮಾತ್ರಕ್ಕೆ ಉತ್ತಮ ಗತಿಯನ್ನು ಪಡೆಯುವಳು. ಸ್ತ್ರೀಯಾದವಳು ಯಾವಾಗಲೂ ತನ್ನ ಪತಿಗೆ ಹಿತವಾಗಿಯೂ ಇಷ್ಟವಾಗಿಯೂ ಇರತಕ್ಕ ಕಾರ್ಯಗಳನ್ನೇ ಮಾಡುತ್ತಿರಬೇಕು. ಲೋಕದಲ್ಲಿ ಬಹುಕಾಲದ ಶಿಷ್ಟಾಚಾರದಿಂದ ಬಂದ ಪುರಾತನ ಧರ್ಮವೇ ಇದು. ವೇದಗಳಲ್ಲಿಯೂ ಇದೆ. ಇದನ್ನೇ ಮುಖ್ಯ ಧರ್ಮವಾಗಿ ವಿಧಿಸಲ್ಪಟ್ಟಿರುವುದು. ಶ್ರುತಿ ಸ್ಮೃತಿಗಳು ಇದನ್ನೇ ಪ್ರತಿಪಾದಿಸುವವು. ಅಮ್ಮ, ನೀನು ಇನ್ನು ಮೇಲೆ ನನಗಾಗಿ ಶಾಂತಿಕ ಪೌಷ್ಟಿಕ ಹೋಮಗಳೇ ಮೊದಲಾದ ಅಗ್ನಿಕಾರ್ಯಗಳಿಂದಲೂ ಪುಷ್ಪಾದಿಗಳಿಂದಲೂ ದೇವತಾ ಪೂಜೆಯನ್ನು ಮಾಡುತ್ತಿರಬೇಕು. ಹಾಗೆಯೇ ವ್ರತನಿಷ್ಠನಾದ ಬ್ರಾಹ್ಮಣರನ್ನು ಆಗಾಗ ಪೂಜಿಸುತ್ತಿರಬೇಕು. ನಾನು ಸುಖವಾಗಿ ಹಿಂತಿರುಗಿ ಬರುವವರೆಗೂ ನೀನು ಹೀಗೆಯೇ ಕಾಲವನ್ನು ಕಳೆಯುತ್ತಿರು ಮತ್ತು ಸ್ನಾನಾದಿ ನಿಯಮಗಳನ್ನು ಕೈಗೊಂಡು ನಿಷಿದ್ಧ ಪದಾರ್ಥಗಳನ್ನು ಭುಜಿಸದೆ ನಿಯತವಾದ ಸಾತ್ವಿಕ ಆಹಾರಗಳನ್ನು ತೆಗೆದುಕೊಳ್ಳುತ್ತಾ ಪತಿ ಶುಶ್ರೂಷೆಯನ್ನು ಮಾಡಿಕೊಂಡು ನಾನು ಹಿಂತಿರುಗಿ ಬರುವುದನ್ನೇ ಎದುರು ನೋಡುತ್ತಿರು. ಧಾರ್ಮಿಕರಲ್ಲಿ ಶ್ರೇಷ್ಠನೆನಿಸಿಕೊಂಡ ನನ್ನ ತಂದೆಯು ನಾನು ಹಿಂತಿರುಗಿ ಬರುವವರೆಗೂ ಬದುಕಿದ್ದ ಪಕ್ಷದಲ್ಲಿ ಆಮೇಲೆ ನಿನ್ನ ಕೋರಿಕೆಗಳೆಲ್ಲವನ್ನೂ ಈಡೇರಿಸಿಕೊಳ್ಳಬಹುದು ಎಂದನು. ಈ ಮಾತನ್ನು ಕೇಳಿ ಕೌಸಲ್ಯೆಯು ಆಗಲೂ ಎಡಬಿಡದೆ ಕಣ್ಣೀರನ್ನು ಸುರಿಸುತ್ತಾ ಪುತ್ರಶೋಕದಿಂದ ಪೀಡಿತಳಾಗಿ ಪುನಃ ರಾಮನನ್ನು ಕುರಿತು, ಎಲೈ ವತ್ಸನೆ, ನೀನು ಕಾಡಿಗೆ ಹೊರಡುವುದರಲ್ಲಿಯೇ ದೃಢ ಸಂಕಲ್ಪವುಳ್ಳವನಾಗಿರುವೆ. ಅದನ್ನು ತಪ್ಪಿಸುವುದು ಈಗ ನನ್ನಿಂದ ಸಾಧ್ಯವಲ್ಲ. ಕಾಲಗತಿಯು ಹೀಗೆ ಬಂದೊದಗಿರುವಾಗ ಯಾರೇನು ತಾನೇ ಮಾಡಬಲ್ಲರು? ಎಲೈ ಮಗನೇ, ಇನ್ನು ನೀನು ಜಾಗರೂಕನಾಗಿ ಹೋಗಿ ಬಾ, ನಿನಗೆ ಮಂಗಳವಾಗಲಿ. ನೀನು ಕಾಡಿನಿಂದ ಹಿಂತಿರುಗಿ ಬಂದ ಮೇಲೆಯೇ ನನ್ನ ಕಷ್ಟವೆಲ್ಲವೂ ನೀಗಬೇಕು. ಮಹಾತ್ಮನಾದ ನೀನು ಪಿತೃವಾಕ್ಯ ಪರಿಪಾಲನವೆಂಬ ವ್ರತವನ್ನು ಮುಗಿಸಿ ಕೃತಾರ್ಥನಾಗಿ ತಂದೆಯ ಋಣವನ್ನು ತೀರಿಸಿ ಹಿಂತಿರುಗಿ ಬಂದ ಮೇಲೆಯೇ ನಾನು ಸೌಖ್ಯವನ್ನು ಹೊಂದಬೇಕು. ಎಲೈ ರಾಮನೇ, ದೈವಗತಿಯನ್ನು ಹೀಗೆಂದು ನಿರ್ಣಯಿಸುವುದಕ್ಕೆ ಯಾರಿಂದಲೂ ಸಾಧ್ಯವಲ್ಲ. ಆ ದುರ್ದೈವದ ಪ್ರೇರಣೆಯಿಂದಲೇ ಅಲ್ಲವೇ ಈಗ ನಾನು ಹೊಟ್ಟೆಯಲ್ಲಿ ಹುಟ್ಟಿದ ಮಗನಾದ ನಿನ್ನನ್ನು ಕರೆದು ಕಾಡಿಗೆ ಹೋಗೆಂದು ಬಾಯಿ ಬಿಟ್ಟು ಹೇಳಬೇಕಾದ ಕಾಲವು ಬಂದೊದಗಿತು. ಆ ದೈವವು ನಿನ್ನ ತಾಯಿಯಾದ ನನ್ನ ಬಾಯಿಯಿಂದಲೇ ಈ ಮಾತನ್ನು ನುಡಿಸಿತಲ್ಲವೇ? ಎಲೈ ಪುತ್ರನೇ, ಇನ್ನು ನೀನು ಹೊರಡು. ಮಹಾಬಲವು ಮಹಾಬಾಹುಬಲವುಳ್ಳ ನೀನು ಕ್ಷೇಮದಿಂದ ಹಿಂತಿರುಗಿ ಬಂದು ಆಮೇಲೆ ನಿನ್ನ ಪ್ರಿಯವಾಕ್ಯಗಳಿಂದ ನನ್ನನ್ನು ಆನಂದಿಸು. ನೀನು 14 ವರ್ಷಗಳವರೆಗೆ ಜಟಾವಲ್ಕಲಗಳನ್ನು ಧರಿಸಿ ಕಾಡಿನಲ್ಲಿದ್ದು ಕ್ಷೇಮದಿಂದ ಹಿಂತಿರುಗಿ ಬರುವಾಗ ನಿನ್ನನ್ನು ನೋಡಿ ಆನಂದಿಸತಕ್ಕ ಕಾಲವು ಈಗಲೇ ನನಗೆ ಒದಗಿ ಬರಬಾರದೆ ಎಂದಳು.
ಹೀಗೆ ರಾಮನು ಪಿತೃವಾಕ್ಯ ಪರಿಪಾಲನಕ್ಕಾಗಿ ಕಾಡಿಗೆ ಹೋಗಬೇಕೆಂದು ನಿಶ್ಚಯಿಸಿಕೊಂಡಿರಲು ಕೌಸಲ್ಯೆಯು ಅತ್ಯಾದರದಿಂದ ಆತನನ್ನು ನೋಡಿ ಆತನಿಗೆ ಪ್ರಯಾಣ ಕಾಲದಲ್ಲಿ ಮಾಡಬೇಕಾದ ಮಂಗಳ ಆಶೀರ್ವಾದಗಳನ್ನು ಮಾಡುವುದಕ್ಕೆ ತೊಡಗಿದಳು. ಇಲ್ಲಿಗೆ 24ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.